ಒಂದು ತಿಂಗಳ ಕಾಲ ಉಪವಾಸ ಹಿಡಿದು ಶಾಂತಿ ಸೌಹಾರ್ದತೆಯಿಂದ ಈದ್ ಉಲ್ ಫಿತರ್ ಹಬ್ಬವನ್ನ ಮುಸ್ಲಿಮರು ಆಚರಿಸುತ್ತಾರೆ. ಸೌಹಾರ್ದತೆ ಬೆಳೆಸುವುದೇ ಈ ಹಬ್ಬದ ಮುಖ್ಯ ಗುರಿ ಎಂದು ಸ್ಪೀಕರ್ ಯು.ಟಿ ಖಾದರ್ ಹೇಳಿದರು. ಈದ್ ಮುಬಾರಕ್ ಹಬ್ಬದ ಪ್ರಯುಕ್ತ ಉಳ್ಳಾಲ ದರ್ಗಕ್ಕೆ ಭೇಟಿ ನೀಡಿ ಜಿಯಾರತ್ ಮಾಡಿದ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದರು.
ಒಂದು ತಿಂಗಳ ಪವಿತ್ರವಾದ ರಂಜಾನ್ ತಿಂಗಳಿನಲ್ಲಿ ಶ್ರದ್ಧಾಪೂರ್ವಕವಾಗಿ ಉಪವಾಸ ವ್ರತವನ್ನು ಆಚರಿಸಿಕೊಂಡು ಶಾಂತಿ, ಪ್ರೀತಿ, ಮಾನವೀಯತೆಯ ಸೋದಿತ ವ್ಯಕ್ತಿತ್ವವನ್ನು ಇವತ್ತು ರೂಪಿಸಿಕೊಳ್ಳುವ ಜೊತೆಯಲ್ಲಿ ಇವತ್ತು ಈದ್ ಹಬ್ಬವನ್ನು ಆಚರಿಸ್ತಿದ್ದೇವೆ. ಬಹುಶಃ ಈದ್ ಹಬ್ಬದಲ್ಲಿ ಸರ್ವರ ಪ್ರಾರ್ಥನೆ ಯಾವುದಂತ ಹೇಳಿದರೆ, ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ಹಾಗೂ ವಿಶ್ವಶಾಂತಿಗಾಗಿ ಬಹುಶಃ ವಿಶೇಷ ಪ್ರಾರ್ಥನೆ ಇವತ್ತು ಹೇಳಲಾಯಿತು. ಎಲ್ಲ ಹಬ್ಬದ, ಎಲ್ಲ ಧರ್ಮದ ಹಬ್ಬದ ಸಂದೇಶ ಕೂಡ ಶಾಂತಿ, ಪ್ರೀತಿ, ಏಕತೆ, ಸೋದರತೆ, ಸಮಾನತೆ, ಪರಸ್ಪರ ವಿಶ್ವಾಸವನ್ನು ಹಂಚಿಕೊಂಡು ಒಂದು ಏಕತೆಯ ರಾಷ್ಟ್ರ ನಿರ್ಮಾಣ ಮಾಡಿ ಒಂದು ವಿಶ್ವಶಾಂತಿಗಾಗಿ ಒಳಿತನ್ನು ಮಾಡುವುದೇ ಇವತ್ತು ನಮ್ಮ ಹಬ್ಬದ ಸಂದೇಶವಾಗಿದೆ. ಈದ್ ಉಲ್ ಫಿತರ್ ಹಬ್ಬವು ಕೂಡ ಕಳೆದ ಒಂದು ತಿಂಗಳಿನ ಈ ಒಂದು ಶ್ರದ್ಧಾಪೂರ್ವಕವಾದ ಆ ಉಪವಾಸ ವ್ರತದ ನಂತರ ಇವತ್ತು ಅತ್ಯಂತ ಸಂತೋಷದಿಂದ, ಅತ್ಯಂತ ಸಂಭ್ರಮದಿಂದ ಸರ್ವರು ಕೂಡ ಸಂತೋಷದಿಂದ ಇರಬೇಕೆಂಬ ಆ ದಿವಸದ ಒಂದು ಹಂಚಿಕೊಂಡು ಇವತ್ತು ಎಲ್ಲದ ಮುಸ್ಲಿಂ ಧರ್ಮದವರ ಹಬ್ಬ ಆಚರಿಸುವ ಜೊತೆಯಲ್ಲಿ ಇದನ್ನು ಹಿಂದೂ ಸಹೋದರರು, ಕ್ರಿಶ್ಚಿಯನ್ ಹಂಚಿಕೊಂಡು ಪರಸ್ಪರ ಇಡೀ ಹಬ್ಬದ ಎಲ್ಲ ಜಾತಿಯನ್ನು ಸೇರಿಸಿಕೊಂಡು ಇಡೀ ನಮ್ಮ ಊರ ಹಬ್ಬವಾಗಿ ಪರಿವರ್ತನೆ ಮಾಡುವಂಥ ಸಂಸ್ಕೃತಿ ಹಿಂದೆಲ್ಲಿ ಕೂಡ ಬಂದಿದೆ.
ದರ್ಗಾ ಅಧ್ಯಕ್ಷ ಅನೀಫಾ ಹಾಜಿ ಮಾತನಾಡಿ, ಇಸ್ಲಾಮಿನ ಕಡ್ಡಾಯ ಕರ್ಮವಾಗಿರುವ ಒಂದು ತಿಂಗಳ ಉಪವಾಸ ಮುಗಿಸಿ ಈದ್ ಉಲ್ ಫಿತ್ರ್ ಹಬ್ಬ ಆಚರಿಸಲಾಗ್ತಿದೆ. ಎಲ್ಲಾ ಧರ್ಮಗಳಲ್ಲಿ ಹಬ್ಬಗಳಿವೆ, ಶಾಂತಿ ಸೌಹಾರ್ದತೆ ಬೆಳೆಸುವುದೇ ಇವುಗಳ ಮೂಲ ಗುರಿ ಎಂದು ಹೇಳಿದರು.
ಪವಿತ್ರವಾದ ಇಸ್ಲಾಂ ಧರ್ಮದ ಕಡ್ಡಾಯ ಕರ್ಮಗಳಲ್ಲಿ ಒಂದಾದ ಒಂದು ತಿಂಗಳ ವ್ರತಾಚರಣೆ ಈಗಾಗಲೇ ಜಗತ್ತಿನಾದ್ಯಂತ ಎಲ್ಲ ಮುಸಲ್ಮಾನರು ಒಂದು ತಿಂಗಳ ಉಪವಾಸವನ್ನು ಆಚರಿಸಿಕೊಂಡು ಇಂದು ಈದ್ ಉಲ್ ಫಿತ್ರ್ ಎಂಬ ಹಬ್ಬವನ್ನು ತುಂಬ ಸಂತೋಷದಿಂದ, ಸಡಗರದಿಂದ ಆಚರಿಸಿದ್ದಾರೆ. ಹಬ್ಬವು ಎಲ್ಲ ಜಾತಿ ಧರ್ಮದಲ್ಲಿ ಕೂಡಿದೆ. ಎಲ್ಲ ಜಾತಿ ಧರ್ಮದ ಹಬ್ಬದ ಸಂದೇಶ ಒಂದೇ ಆಗಿರುತ್ತದೆ. ಸಹೋದರತೆ, ಸೌಹಾರ್ದತೆ, ಸಮಬಾಳ್ವೆ ಇದಾಗಿರ್ತದೆ ಮುಖ್ಯ ಉದ್ದೇಶ. ಹಬ್ಬದ ಉದ್ದೇಶವೂ ಇದೇ ಆಗಿರುತ್ತದೆ.
ಉಳ್ಳಾಲ ಕೇಂದ್ರ ಜುಮಾ ಮಸೀದಿ ಖತೀಬ್ ಆಫಿಲ್ ಸುಹೈಲ್ ನೂರಾನಿ ಪೆರ್ನಾಲ್ ನಮಾಜ್ ಹಾಗೂ ಕುತಾಬ ಪಾರಾಯಣದ ನೇತೃತ್ವವನ್ನ ವಹಿಸಿದ್ರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷ ಅನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ರೈಟ್ವೆ, ಪ್ರಧಾನ ಕಾರ್ಯದರ್ಶಿ ಶಿಹಾಬುದ್ದೀನ್ ಸಕಾಫಿ, ಕಾರ್ಯದರ್ಶಿ ಮುಸ್ತಾಫಾ ಮದನಿ ನಗರ, ಕೋಶಾಧಿಕಾರಿ ನಾಜಿಮ್ ಮುಕ್ಕಚೇರಿ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ಅತ್ಯಂತ ಪ್ರಮುಖವಾದ ಹಬ್ಬಗಳಲ್ಲಿ ಒಂದು ಹಬ್ಬವಾಗಿರ್ತದೆ ಈದ್ ಉಲ್ ಫಿತ್ರ್. ಸ್ನೇಹ, ಪ್ರೀತಿ, ಸಹಬಾಳ್ವೆ ಮತ್ತು ಭಾವೈಕ್ಯತೆಯನ್ನು ಸಾರುವಂತಹ, ಜನರೆಲ್ಲರಿಗೂ ನೆಮ್ಮದಿಯ, ಅದೇ ರೀತಿ ಸಹಬಾಳ್ವೆಯ ಸಂದೇಶವನ್ನು ಸಾರುವಂತಹ ಒಂದು ಹಬ್ಬವಾಗಿರುತ್ತದೆ ಈದ್ ಉಲ್ ಫಿತ್ರ್.
ನಂಗಲೆ ಸೈಯದ್ ಮದನಿ ದರ್ಗಾತೆ ಉರೂಸ್ ಸಮಾರಂಭ ಏಪ್ರಿಲ್ ಇರುವತ್ತ ನಾಲ್ಕು ತಾರೀಕಿಗೆ ನಂಗಲೆ ಕಾಜಿ ಸುಲ್ತಾನುಲ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ನ ತವ್ವಲಲ್ಲಾಹು ಉಮ್ರಹು, അതുപോലെ ನಂಗಲೆ ಕ್ಷೇತ್ರത്തെ ಎಂ ಎಲ್ ಎയും ನಂಗಲೆ ಸೈಯದ್ ಮದನಿ ದರ್ಗಾ ಚಾರಿಟೇಬಲ್ ಟ್ರಸ್ಟರ ಮೆಂಬರು ಆಯ್ತುಳ್ಳೆ ಯು ಟಿ ಖಾದರ್ ಸಾಹೇಬರೇ ನೇತೃತ್ವದಲ್ಲಿ ವಿಜೃಂಭಣೆ ಐತು ಶ್ರದ್ಧೆ ಭಕ್ತಿಲು ನಡ್ಕೊಂಡು ಪೋಣಗುಂಡು. ಅದು ಮಾತ್ರ ಅಲ್ಲ, ಉರೂಸು ಸಮಾರಂಭತಗುಲ್ಲೆ ಎಲ್ಲ ವ್ಯವಸ್ಥೆയും ನಂಗಲೆ ಯು ಟಿ ಖಾದರ್ ಸಾರ್ ನೇತೃತ್ವದಲ್ಲಿ ಐತಿಕರು ಇಪ್ಪ ಆಯೋಂಟುಳ್ಳೆ ಎಲ್ಲ ಕಾರ್ಯಕ್ರಮತ್ತುಗುಂ ನಾಡಿನ ಎಲ್ಲ ಜನತೆയും ಸಹೃದಯಮೈತ ಸಹಕಾರ ತರನುಂಟು ಕೇಟುಗೊಳ್ರೆ.
ಸೈತೇ ಪೋಣು ಮಾರೆ.
ಐತೇ ಪೋಂಡು ಮಾರೆ. ಆ? ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರ ಬತ್ತೀನಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ ಮುಸುಂಟುನು ಮಲ್ಲ ಮೂಡ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತು ನಾಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರು, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ ಚುಟ್ಟಿ ಪನ್ನಿಟ್ಟಾಂಡ್.
ಮೊಂಡು.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆ ಆ.
ಆತ್ ಪಕ್ಕ ಪೋರ ಮಾರ ಎಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅತ್ತಿಯೇ ಮೊಬೈಲ್.
ಅತ್ತಿಯೇ ಮೊಬೈಲಿಯೇ.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ.
ಬಲೆ ಬಲೆ.
ಬಲೆ ಬಲೆ. ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.